ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ನಾನು ಇವತ್ತು ತುಂಬ ದಿನ ಆದ ಬಳಿಕ ಒಂದು ಲಾಗ್ ಮಾಡತ್ತೀನಿ ರೀ. ಯಾವ ರೀತಿ ಈ ಒಂದು ಡೇಸ್ ಇರ್ತೈತಿ, ನಾವು ಯಾವ ರೀತಿ ಮಕ್ಕಳಿಗೆ ಪಾಠ ಮಾಡ್ತೇವೆ, ಆ ಪಾಠದ ಜೊತೆ ಯಾವ ರೀತಿ ನಾವು ಮಕ್ಕಳಿಗೆ ಆಟವನ್ನು ಆಡಿಸ್ತೇವೆ ಅಂತೇಳಿ ತೋರಿಸ್ಕೊಡ್ತೇನೆ ಬರ್ರಿ. ಮತ್ತು ಇವಾಗ ನೋಡ್ರಿ, ಪ್ರೇಯರ್ ಮಾಡೋನು ಎಲ್ಲರೂ ಕೂಡಿ ಎಲ್ಲರ ಜೊತೆಯಲ್ಲಿ ಬರ್ರಿ ಸ್ಟಾರ್ಟ್ ಮಾಡೋನು.
एक साथ जोश राष्ट्रगीत शुरू.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಎಲ್ಲರೂ ನನ್ನ ಬಂಧು ಭಗಿನಿಯರು, ನಾನು ನನ್ನ ದೇಶವನ್ನು ಪ್ರೀತಿಸುತ್ತೇನೆ. ನನಗೆ ನನ್ನ ದೇಶದ ಸಮೃದ್ಧವಾದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲ. ಆಗಿದೆ. ರವಿ ಅಸ್ತ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಆಗಲಿದೆ. ವಿಶೇಷ ಶಾಹೀರ್ ಪಟ್ಟೆ ಬಾಪುರಾವ್ ಇವರ ಸ್ಮೃತಿ ದಿನ ಹತ್ತೊಂಬತ್ತು ನೂರ ನಲವತ್ತೈದು.
ಪೂಜೆಯಂತೆ ಹೆಂಡತಿ, ಫಲವಂತೆ ಮಕ್ಕಳು.
ಜ್ಞಾನ ರೋಮನ್ ಸಂಖ್ಯೆ ಚಿಹ್ನೆ ಹೇಳಿರಿ. ಎಪ್ಪತ್ತರ ರೋಮನ್ ಸಂಖ್ಯೆ ಯಾವುದು? ಉತ್ತರ ಸರಿ.
ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ.
ಟು.
ಇವ್ರು ನೋಡಿ ಸಾಲಿ ಬಿಟ್ಟವ್ರಿ. ಇವ್ರಿಗೆ ಏನೈತಿ ಸಾಲಿ ಬಿಡಬೇಡ್ರಿ ಅಂತ ಹೇಳ್ತಾ ಏನೈತಿ ಎಲ್ಲ ಮಕ್ಳಿಗೆ ಏನೈತಿ ಅಭಿಷಿ ಏನೈತಿ ಅವ್ರವ್ರ ವರ್ಗನಾಗ ಸಾಲಾಗಿ ಕಳಿಸಿದೇವ್ರಿ. ಬರ್ರಿ, ಇನ್ನು ನಾವು ಏನೈತಿ ಒಂದನೇ ವರ್ಗ ನಮ್ಮ ಚಿನ್ನರ ಚಿಲಿಪಿಲಿಗಳನ್ನು ನಿಮ್ಗೆ ಭಾಳ ದಿನ ಆಯ್ತಾ ಭೇಟಿ ಮಾಡಿಸಿಲ್ರಿ. ಅವ್ರ ಕಡೆಯಿಂದ ಏನೈತಿ ಭೇಟಿ ಮಾಡಿಸಿ ಅವ್ರ ಕಡೆ ಹಾಡ ಅದು ಯಾವ ರೀತಿ ಅಂತಾರಂಥೇಳಿ ತೋರಿಸ್ಕೊಡ್ತೀನಿ ರೀ. Very good morning. ಮಾಡಿ ನೀವು ಮಾಡ್ರಿ. ಇವಾಗ ನಾನು ಏಳನೇ ವರ್ಗದಾಗ ಬಂದೆ. Very good morning. ಇವಾಗ ನೋಡ್ರಿ, ಏಳನೇ ವರ್ಗದ ವಿಜ್ಞಾನ ಬುಕ್ದೊಳಗಿಂದ ಹದಿನಾಲ್ಕನೇ ಪಾಠ ರೀ, ಮೂಲ ವಸ್ತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳು ಅಂಥೇಳಿ ಒಂದು ಪಾಠ ಅದ್ರಿ. ಆ ಪಾಠನ ಇವತ್ತು ಹೇಳಬೇಕಾಗಿತ್ತು ರೀ. ಆ ಪಾಠದ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು ರೀ ಮಕ್ಕಳಿಗೆಲ್ಲರಿಗೂ. ಮತ್ತು ನಾವು ಅದನ್ನು ಕೋ ಇಲ್ಲಿ ಏನೈತಿ ನಾನು ಇವಾಗ ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ರೀ. ಅದನ್ನು ಮೂಲ ವಸ್ತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳು ಯಾವ ರೀತಿ ತಯಾರಾಗಿರ್ತಾವು ಮತ್ತು ಅವುಗಳಿಗೆ ಯಾವ ರೀತಿ ಯಾರನ್ನು ಕಂಡು ಹಿಡಿದ್ರು, ಅವುಗಳನ್ನು ಯಾರು ಕಂಡು ಹಿಡಿದ್ರು ಅಂಥೇಳಿ ಅವ್ರಿಗೆಲ್ಲರಿಗೆ ತಿಳಿಸ್ಕೊಟ್ಟಾದ ಬಳಿಕ ರೀ ಎಲ್ಲರಿಗೂ ಏನೈತಿ ಎದ್ದು ನಿಂದ್ರಿಸಿ ಒಬ್ಬೊಬ್ರಿಗೆ ಪಾಠವನ್ನು ಓದ್ಲಕ್ಕ ಹಚ್ಚಿದ್ನೆ ರೀ.
ವಸ್ತುಗಳು ಸ್ಥಳಗಳನ್ನು ವ್ಯಾಪಿಸುತ್ತವೆ. ಈ ಎರಡು ಗುಣಧರ್ಮಗಳು ವಸ್ತು ಯಾವುದರಿಂದ ತಯಾರಾಗ.
ಮುಚ್ಚಳದ ಒಳಬದಿಗೆ ನೋಡಿರಿ. ಏನು ಕಾಣಿಸುವುದು? ಸಿಂಪಡಿಸುವ ಪಂಪಿನಲ್ಲಿ ನೀರು ತುಂಬಿ ಸಿಂಪಡಿಸಿರಿ ಹಾಗೂ ಅದನ್ನು ನಿರೀಕ್ಷಿಸಿರಿ. ಪಾತ್ರೆಯ ಒಳಬದಿಗೆ ಸಂಗ್ರಹಿಸಿದ ನೀರಿನ ಹನಿಗಳು ಕುದಿಯುವ.
ಸೈನ್ಸ ಮುಗಿದ ಬಳಿಕ ರೀ, ಇದಾದ ಬಳಿಕ ಏನದ, ಇನ್ನು ಹಿಸ್ಟ್ರಿ ಒಳಗಿಂದ ಒಂದು ಆದರ್ಶ ರಾಜ್ಯ ಅಂಥೇಳಿ ಶಿವಾಜಿ ಮಹಾರಾಜರದು ಒಂದು ಪಾಠ ಐತ್ರಿ. ಅದನ್ನು ಪಾಠವನ್ನು ಇವತ್ತು ತಿಳಿಸ್ಕೊಡ್ಬೇಕಾಗಿತ್ತು ರೀ. ಆದರ್ಶ ರಾಜ್ಯ ಶಿವಾಜಿ ಮಹಾರಾಜರು ಯಾವ ರೀತಿ ಮಾಡ್ಕೊಂಡಿದ್ರು ಮತ್ತು ಆದರ್ಶ ರಾಜ್ಯ ಅಂಥೇಳಿ ಹೆಸರು ಬರ್ಲಿಕ್ಕೆ ಅವ್ರು ಯಾವ ರೀತಿ ಜನರ ಜನಗಳಿಗೆ ಸಹಾಯ ಮಾಡ್ತಿದ್ರು ಮತ್ತು ಜನರಿಗೆ ಅವರು ಎಲ್ಲರಿಗೂ ಏನೈತಿ ಒಂದೇ ಸಮಾನ ಎಂದು ತಿಳಿತಿದ್ರು, ಯಾರಿಗೆ ಮೇಲು ಕೀಳು ಅಂಥೇಳಿ ಮಾಡ್ತಿದ್ದಿಲ್ಲ. ಅದನ್ನೇ ಈ ಪಾಠದಾಗ ಏನೈತಿ ಇವ್ರಿಗೆಲ್ಲರಿಗೆ ತಿಳಿಸ್ಕೊಡೋದಿತ್ತು ರೀ. ಅದನ್ನು ಯಾವ ರೀತಿ ಹೇಳ್ತೀನಿ ಅಂಥೇಳಿ ಇಲ್ಲಿ ತೋರಿಸ್ಕೊಡ್ತೀನಿ ನಿಮಗೂ ಎಲ್ಲರಿಗೆ. ಬರ್ರಿ.
ಬ್ರಿಟಿಷ್ ನಾವು ಸ್ವಾತಂತ್ರ್ಯ ಕೊಟ್ಟಿರೇನ? ಇಲ್ಲ. ಅವ್ರ ಹೇಳ್ದಂಗೆನೆ ನಡೀತಿತ್ತು. ಮತ್ತ ನಾವು ಏನೈತಿ, ನಾವು ಈಗ ಒಂದ ನಾವ್ ಹೊಲ್ದಂಗ್ ಬೆಳಿ ಬೆಳೆದ್ ನಾವೇ ತಿನ್ಬೇಕಂದ್ರ ಆಗ್ತಿದ್ದಿಲ್ಲ ಅವಾಗ. ಅವಾಗ ಹೆಂಗ್ ಮಾಡ್ತಿದ್ರು? ಅರ್ಧ ನಮಗ ಏನೈತಿ, ಅರ್ಧ ಏನೈತಿ ಅವ್ರಿಗೆ ಬ್ರಿಟಿಷರ್ಗೆ ಕೊಡ್ತಿದ್ದೀವಿ. ಈಗ ಈ ಶಿವಾಜಿ ಮಹಾರಾಜರು ಏನ್ ಮಾಡ್ತಿದ್ರು? ಆ ರಾಜ್ಯಗಳನ್ನ ಆಳ್ಕೊಂಡು ಅವ್ರ ಕಡೆ ತಗೊಂಡು, ಆದ್ರ ಅಲ್ಲಿ ಇರುವಂತ ಜನಗಳಿಗೆ ತಮ್ಮದೇ ಆದಂತ ಸ್ವಾತಂತ್ರ್ಯವನ್ನ ಕೊಡ್ತಿದ್ರು. ಈಗ ಮುಸ್ಲಿಂಗಳಿಗೆ ಹೆಂಗ್ ಕೊಟ್ರಲ್ಲ ತಮ್ಮದೇ.
ಇವಾಗ ನೋಡ್ರಿ ಊಟ ಟೈಮ್ ಆಗೈತಿ, ಮಕ್ಕಳೆಲ್ಲ ಊಟ ಮಾಡತ್ತಾರ್ರಿ ಮತ್ತು ಇನ್ನೂ ಸ್ವಲ್ಪ ಜನ ನಡ್ಸ್ಕೊಂಬರತ್ತಾರ್ರಿ. ನಾವು ಕೂಡ ಏನೈತಿ ಊಟ ಮಾಡಿಕೊಂಡು ಮುಗಿಸ್ಕೊಂಡು ಏನೈತಿ ಮತ್ತೆ ಮುಂದಿನ ಫ್ರೀಡಿಗೆ ಹೋಗ್ಬೇಕಾಗಿತ್ತು ರೀ.
ನೋಡಿ, ನಾವೀಗ ಮಗ್ಗಿಗಳನ್ನ ಬರ್ದಿರ್ತೇವೆ. ನಮ್ಗ ನಮ್ ಸ್ಕಾಲರ್ಶಿಪ್ ಪರೀಕ್ಷೆಗಳಲ್ಲಿ, ನವೋದಯ ಪರೀಕ್ಷೆಗಳಲ್ಲಿ ನಮ್ಗೇನ್ ಕೊಟ್ಟಿರ್ತಾರು, ಇವ್ರನ್ನ ಒಟ್ಟು ಕೂಡಿಸಿ ಏನೈತಿ ನಮಗ ಆನ್ಸರ್ ಹೇಳಂದಿರ್ತಾರ. ಅವ್ರ ಆಪ್ಷನ್ಗಳನ್ನ ಹಾಕಿರ್ತಾರ. ನಿಮ್ಗ ಇವೆಲ್ಲ ಏನೈತಿ ಲೆಕ್ಕ ಮಾಡ್ಕೋತ ಕುಂದ್ರುದು ನಿಮ್ಗ ತಡ ಹಿಡಿತೈತಿಲ್ಲ, ತಡ ಆಗ್ತೈತಿ ಇಲ್ಲ? ಅದಕ್ಕ ನಾವ್ ಏನ್ ಮಾಡೋದು ಈಗ, ಒಂದ ನಿಮ್ಮ ಹಂತಲ್ಲಿ ಒಂದ ಲಕ್ಷ್ಯ ಆಗಿರ್ಬೇಕು. ನಾವ್ ಯಾವುದೇ ಒಂದ ಮಗ್ಗಿಯನ್ನ ಕುಡಿಸ್ಬೇಕಾದ್ರ ಅದನ್ನ ಎದ್ರಿಂದ ಕುಡ್ಸುದು? ಈಗ ಎರಡು ಮಗ್ಗಿ ಕುಡ್ಸಾವ್ದೇವಿ ನಾವು. ಹಾ, ಈ ಐವತ್ತೈದು ಗುಂಡುಲೆ ಎರಡು ಇದನ್ನ ಕುಡಿಸ್ ನೋಡ್ರಿ. ನೋಡಾಕ್ ಕುಡ್ಸುನ ಈಗ ಐವತ್ತೈದು ಗುಂಡ್ಲೆ ಎರಡು ಕುಡ್ಸುನು. ಎರಡೈದ್ಲೆ ಹತ್ತು, ಒಂದ್ ಐಲ ಸೊನ್ನೆ, ಎರಡೈದ್ಲೆ ಹತ್ತು, ಇದೊಂದ ಹನ್ನೊಂದು. ಇದ್ರ ಆನ್ಸರ್ ಇಟ್ಟೆ ಬರ್ತೈತಿ ಇಲ್ಲಿ ನೋಡ್ರಿ, ಬರ್ತೈತಿ ನೋಡ್ರಿ. ಈಗ ಎರಡರಾಗ ನಾಲ್ಕು ಕುಡ್ಸ್ರ, ಆರರಾಗ ಆರ್ ಕುಡ್ಸ್ರ, ಹನ್ನೆರಡರಾಗ ಎಂಟು ಕುಡ್ಸ್ರ, ಇಪ್ಪತ್ತರೊಳಗ ಹತ್ತು ಕುಡ್ಸ್ರ, ಮೂವತ್ತರಾಗ ಹನ್ನೆರಡು ಕುಡ್ಸ್ರ, ನಲ್ವತ್ತೆರಡರಾಗ ಹದಿನಾಲ್ಕು ಕುಡ್ಸ್ರ, ಐವತ್ತ ಆರು. ಐವತ್ತಾರ ಹದಿನಾರು ಕುಡ್ಸ್ರ
ಐವತ್ತಾರು.
ಎಪ್ಪತ್ತೆರಡು. ಎಪ್ಪತ್ತೆರಡರಾಗ ಹದಿನೆಂಟು ಕುಡ್ಸ್ರ ತೊಂಬತ್ತು.
ತೊಂಬತ್ತು.
ತೊಂಬತ್ತರಾಗ ಇಪ್ಪತ್ತು ಕುಡ್ಸ್ರ ನೂರ ಹತ್ತು.
ನೂರ.
ನೂರ ಹತ್ತು ಬತ್ತ ಇಲ್ಲ? ನೂರ ಹತ್ತು ಬತ್ತು, ಕರೆಕ್ಟ್ ಉತ್ತರ. ಈಗ ನಾವು ಯಾವುದೇ ಒಂದ ಒಂಬತ್ತರ ಮಗ್ಗಿದ್ ಮಾಡೋದೈತಿ ಈಗ ನಮಗ. ಒಂಬತ್ತರ ಐವತ್ತೈದು ಗುಣಲೆ ಒಂಬತ್ತು ಇದನ್ ಮಾಡಿದ್ರ ನಮ್ಗೇನೈತಿ? ಐವತ್ತೈದು ಗುಣಲೆ ಒಂಬತ್ತು. ಇದನ್ನ ಒಂಬತ್ತರಾಗ ಐದ್ ಐದು ಒಂಬತ್ಲೆ ನಲ್ವತ್ತ ಐದು.
ನಲ್ವತ್ತೈದು.
ಐದೊಂಬತ್ಲೆ ನಲ್ವತ್ತೈದರಾಗ ನಾಲ್ಕು ಕುಡ್ಸ್ರ ನಲ್ವತ್ತೊಂಬತ್ತು. ಇದು ಆನ್ಸರ್ ಬರ್ತೈತೆ ಇಲ್ಲ ನೋಡ್ಬೇಕು.
ಹಾಂ ರೀ.
ನೀವು ಮಣ್ ಮಾಡಿರ್ಲಿ, ಐದು ಆನ್ಸರ್ ಬಂದೈತಿ.
ಹಾಂ ರೀ, ನೋಡ್ರಿ, ನೋಡ್ತೀನಿ. ಎಷ್ಟು ರೀ? ಒಂಬತ್ತು.
ಒಂದ್ ನೂರ ತೊಂಬತ್ತೈದು.
ಒಂಬತ್ತು.
ಒಂದ್ ನೂರ ತೊಂಬತ್ತೈದು ಬಂದೈತೆ ಇಲ್ಲ ನೋಡ್ರಿ.
ನಾಲ್ಕುನೂರ ತೊಂಬತ್ತೈದು.
ನಾಲ್ಕುನೂರ ತೊಂಬತ್ತೈದು.
ಇದು ನಾಲ್ಕುನೂರ ತೊಂಬತ್ತೈದು ಬಂದೈತೆ ಇಲ್ಲ?
ಹಾಂ ರೀ.
ಬಂದೈತಿಲ್ಲ? ಪ್ರತಿಯೊಂದು ನೀವು ಮೂವತ್ತರ ತನ ಮಗ್ಗಿದ ನೀವು ಕೂಡಿಸ್ಲಾಕ್ ಹೋದ್ರೂ ಅಷ್ಟೇ ಬರ್ತೈತಿ. ಮಂದಿ ಮೂವತ್ತರ ಮುಂದಿನ ಮಗ್ಗಿ ಬರ್ತಾವ ನಿಮಗ. ನಿಮ್ಗೆ ಕೊಟ್ಟಿರ್ತಾರ ತೊಂಬತ್ತೈದು ಮಗ್ಗಿ ಕೊಟ್ಟಿರ್ತಾರ, ಇದು ಹದ್ ನಲವತ್ತೈದು ನಲವತ್ತಾರು ಮಗ್ಗಿ ಕೊಟ್ಟಿರ್ತಾರ. ಅದ್ರ ಅಂತಿ ಕೂಡ್ಸಂದಿರ್ತಾರ. ನೀವು ಪಟ್ನ ಏನೈತಿ ಅದ್ರ ನಲವತ್ತೈದರಾಗ ಮತ್ತ ತೊಂಬತ್ತು ಕೂಡ್ಸ್ರ ಎಷ್ಟು ಹಿಂಗೆಲ್ಲ ಮಾಡ್ಕೊಟ್ ಕುಂದ್ರಂಗಿಲ್ಲ. ಈಗ ನಲವತ್ತೈದು ಗುಂಡ್ಲೆ
ಟೀಚರ್, ಐವತ್ತೈದು ಅದಕ್ಕೆ ಯಾಕೆ ಗುಣಾಕಾರ ಮಾಡಿದ್ರಿ?
ಐವತ್ತೈದು ಗುಂಡ್ಲೆ ನಲವತ್ತೈದು ಇದ್ರನ್ನ ಏನೈತಿ ಗುಣಾಕಾರ ಮಾಡ್ಬಿಟ್ರ ಅದ್ರ ಆನ್ಸರ್ ಅಟ್ಟೆ ಬರ್ತೈತಿ. ಐವತ್ತೈದು ಯಾಕೈತಿ ಅಂದ್ರ
ಮ್ಯಾಥ್ಸ್ ಕ್ಲಾಸ್ ಆದ ಬಳಿಕ ರೀ ಇವಾಗ ನೋಡ್ರಿ, ನವೋದಯ ಮತ್ತು ಸ್ಕಾಲರ್ಶಿಪ್ ಗೈಡ್ನಿಂದ ಬುದ್ಧಿಮತ್ತೆದೊಳಗಿಂದ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು ರೀ. ಇದನ್ನ ಯಾವ ರೀತಿ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತೇವೆ ಅಂಥೇಳಿ ನೀವೇ ನೋಡಿರಿ.
ಪೈಲಾ ಫಸ್ಟ್ನೇದ್ ಪರ್ಯಾಯ ಕೊಟ್ಟಾರಿಲ್ಲ, ಇದ್ರೊಳಗ ಗುಂಪಿಗೆ ಸೇರದ ಆಕೃತಿಯನ್ನ ಕಂಡುಹಿಡಿಯರಿ ಅಂದಾರ. ಆ ಇದ ನಾಲ್ಕು ಪರ್ಯಾಯ ಕೊಟ್ಟಾರ. ಇದ್ರ ಬೇರೆ ಯಾವ್ದು ಆಗ್ತೈತಿ? ನಾಲ್ಕನೇ ಪರ್ಯಾಯ ಬೇರೆ ಆಗ್ತೈತಿ ನೋಡ್ರಿ. ಹೆಂಗ ಇದ್ರನ್ನ ಒಂದೊಂದನ್ನ ಅದ್ರನ್ನ ಹೊಳಸಿ ಹೊಳಸಿ ನೋಡ್ರಿ, ಅದಕ್ಕೇನೈತಿ ಅವ ಪರ್ಯಾಯ ನಾಲ್ಕನೇ ಪರ್ಯಾಯ ಏನೈತಿ ಬೇರೆ ಆಗ್ತೈತಿ.
ಒಂದೇ ಬೇರೆ ಆಗ್ತೈತ್ರಿ.
ಈ ಎರಡನೇ ಪರ್ಯಾಯದೊಳಗ ನಾಲ್ಕು ಪರ್ಯಾಯ, ಎರಡನೇ ಕ್ವಶನ್ದಾಗ ನಾಲ್ಕು ಪರ್ಯಾಯಗಳನ್ನ ಕೊಟ್ಟಾರ ಮತ್ತ. ಹಾ ಅಲ್ಲಿ ಏನೈತಿ ಒಂದೇದಕ್ಕೆ ಏನೈತಿ ಬಾಂಚಿನ್ ಮಾಡ್ಯಾರ ಮತ್ತ ಕೆಳಗ.
ಹಾಂ ರೀ. ಹಾಂ ರೀ.
ಇವ್ ಎರಡನೇದಕ್ಕೂ ಮಾಡಿಲ್ಲ, ಮೂರನೇದಕ್ಕ ಮಾಡಿಲ್ಲ, ನಾಲ್ಕನೇದಕ್ಕೆ ಕೂಡ ಏನೈತಿ ಮಾಡಿಲ್ಲ.
ಮಾಡಿಲ್ರಿ.
ಇದ್ರ ಬೇರೆ ಪರ್ಯಾಯ ಯಾವ್ದಾಯ್ತು?
ಇಪ್ಪತ್ತ್ಮೂರು, ಹದಿನೇಳು, ಇಪ್ಪತ್ತಾರು, ಹತ್ತೊಂಬತ್ತು, ಇಪ್ಪತ್ತೊಂಬತ್ತು.
ಇಪ್ಪತ್ಮೂರು, ಹದಿನೇಳು, ಇಪ್ಪತ್ತಾರು, ಹತ್ತೊಂಬತ್ತು, ಇಪ್ಪತ್ತೊಂಬತ್ತು. ಇಲ್ಲಿ ಎಷ್ಟು ಅಂತ ಹೇಳಿ ಕೇಳಿದಾರ. ಹಾ ಈಗ ಇಪ್ಪತ್ತರೊಳಗೆ ನೀವು ಎಷ್ಟು ತೆಗೆದ್ರ ಹದಿನೈದು?
ಐದು.
ಐದು ರೀ ಸರ್.
ಐದು ಸಾರಿ ತೆಗೆದ್ರ ಹದಿನೈದು ಉಳಿತ. ಹದಿನೈದರಾಗ ಎಷ್ಟು ಕುಡಿಸ್ರ ಇಪ್ಪತ್ಮೂರು?
ಹತ್ತು ಐದು ಇಕ್ ಎಂಟು
ಎಂಟು.
ಎಂಟು.
ರೀ.
ಎಂಟು ಕುಡಿಸ್ರ ಇಪ್ಪತ್ಮೂರ. ನಾವಿಲ್ಲಿ ಐದು ತೆಗೆದ್ರ ಹದಿನೈದು ಉಳಿತಿಲ್ಲ. ಇಲ್ಲಿ ಏನ್ ಮಾಡ್ಯಾರು? ಆರ್ ತೆಗೆದ್ರ ಹದಿನೇಳು ಉಳಿತು. ಇಪ್ಪತ್ತೇಳರಾಗ ಆರ್ ತೆಗೆದ್ರ ಹದಿನೇಳು ಉಳಿತಾ. ಇಲ್ಲಿ ನಾವ್ ಎಷ್ಟ ಹದಿನೈದರಾಗ ಇಪ್ಪತ್ತೆಂಟು ಸಾರಿ ಎಂಟು ಕುಡಿಸ್ರ ಇಪ್ಪತ್ಮೂರು ಇಲ್ಲ, ನಾವಿಲ್ಲಿ ಒಂಬತ್ತು ಕುಡಿಸ್ರ ಏನೈತಿ ಇಪ್ಪತ್ತಾರು ಬರ್ತೈತಿ. ಇಲ್ಲಿ ಏನ್ ಮಾಡ್ರು ಆರ್ ತೆಗೆದ್ರೆ ಒಂದ್ ಮಾತ, ಇಲ್ಲಿ ಇಪ್ಪತ್ತಾರೊಳಗ ಏಳು ತೆಗೆದ್ರ ಏನೈತಿ ಹತ್ತೊಂಬತ್ತು ಬರ್ತೈತಿ ನೋಡ್ರಿ. ಏಳು ತೆಗೆದ್ರ ಹತ್ತೊಂಬತ್ತು ಬರ್ತೈತಿ ನೋಡಿ. ಇಲ್ಲಿ ಒಂಬತ್ತು ಕುಡ್ಸಾರಿಲ್ಲ, ಇಲ್ಲಿ ನಾವು ಹತ್ತು ಕುಡಿಸ್ರ ಏನೈತಿ ಇಪ್ಪತ್ತೊಂಬತ್ತು ಬರ್ತೈತಿ.
ಹಾಂ ರೀ ಟೀಚರ್.
ಹತ್ತು ಕೂಡ್ಸ್ರ ಬರ್ತೈತಿಲ್ಲ?
ಹಾಂ ರೀ, ಹಾಂ ರೀ, ಹಾಂ ರೀ.
ನೋಡ್ರ, ಇಲ್ಲಿ ಕೇಳ್ರಿ, ಇಲ್ಲಿ ಒಂದ ಐದ್ ಕೂಡ್ಸಿದ್ರು, ಇಲ್ಲಿ ಇದನ್ನ ಐದ ಕೂಡ್ಸಿದ್ರು, ಇಲ್ಲ ಇಲ್ಲಿ ಐದ ತೆಗದ್ರು, ಇಲ್ಲಿ ಆರ್ ತೆಗದ್ರು, ಇಲ್ಲಿ ಏಳು ತೆಗದ್ರಿ. ಇಲ್ಲ ಇಲ್ಲಿ ನೋಡಿ, ಎಂಟು ಕೂಡ್ಸ್ಯಾರ, ಇಲ್ಲಿ ಒಂಬತ್ತು ಕೂಡ್ಸ್ಯಾರ, ಇಲ್ಲಿ ಹತ್ತು ಕೂಡ್ಸ್ಯಾರ. ನಾವ್ ಇದ್ರೊಳಗಿಂದ ಇದು ಇನ್ನ ತೆಗಿದೈತಿಲ್ಲ, ಇದೊಂದ್ ಕೂಡ್ಸೋದಾಯ್ತು, ಇದೊಂದ್ ಕಳಿದಾಯ್ತು, ಇದನ್ನ ಕೂಡ್ಸೋದಾಯ್ತು, ಇನ್ ಕಳಿದೈತಿಲ್ಲ, ಇದನ್ನ ಎಂಟು ತೆಗ್ದೇವಿಲ್ಲ, ಇದು ಏಳು ತೆಗ್ದೇವಿ. ಈಗ ಇಲ್ಲಿ ನಾವೇನೈತಿ ಇಪ್ಪತ್ತೊಂಬತ್ತರಾಗ ಎಂಟು ತೆಗದ್ರ ಎಷ್ಟ್ ಉಳಿತು? ಇಪ್ಪತ್ತೊಂಬತ್ತರಾಗ ಎಂಟು ತೆಗದ್ರ ಎಷ್ಟ್ ಉಳಿತಿ ಇಲ್ಲಿ? ಇಪ್ಪತ್ತೊಂದು. ಆನ್ಸರ್ ಏನೈತಿ? ಇಪ್ಪತ್ತೊಂದು ಬರ್ತೈತಿ. ನಾವಿಲ್ಲಿ ಇಪ್ಪತ್ತೊಂದು ಬತ್ತ ಆನ್ಸರ. ಇಲ್ಲಿ ನಾವು ಇಲ್ಲಿ ಎಂಟು ಕೂಡಿಸಿದೆವು, ಇಲ್ಲಿ ಎಷ್ಟು ಬತ್ತು? ಇಪ್ಪತ್ತೊಂದು ಬತ್ತ. ನಾವೀಗ ಕೂಡ್ಸ ಇನ್ನು ಕಳಿ ಇದ್ರೊಳಗ ಏನೈತಿ ಇಪ್ಪತ್ತೊಂದ ಕಳೆದೆವು, ಎಂಟ್ ಇಪ್ಪತ್ತೊಂಬತ್ತರೊಳಗ ಎಂಟು ತೆಗ್ದೇವು, ಇಪ್ಪತ್ತೊಂದು ಬತ್ತಿಲ್ಲ. ನಾವಿಲ್ಲಿ ಮತ್ತೇನೈತಿ ಕೂಡ್ಸೋದೈತಿ ಎಟ್ಟ? ಹನ್ನೊಂದು ಕೂಡ್ಸೋದು. ಇಪ್ಪತ್ತೊಂದರ ಹನ್ನೊಂದು ಕೂಡ್ಸ್ರ ಎಟ್ಟ?
ಇಪ್ಪತ್ತೊಂದು ರೀ, ಮೂವತ್ತು ಎರಡು ರೀ ಟೀಚರ್.
ಮೂವತ್ತ ಎರಡು. ಇಲ್ಲಿ ಮೂವತ್ತೆರಡು.
ಎಲ್ಲ ಕ್ಲಾಸ್ ಆದ ಬಳಿಕ ರೀ ಮಕ್ಕಳಿಗೆ ಒಂದು ಸ್ವಲ್ಪ ಏನ್ರಿ ಆ್ಯಕ್ಟಿವಿಟಿ ನಮ್ಗೆ ಏನ್ರ ತಗೋರಿ ಅಂತೇಳಿ ಅನ್ನತ್ತಾರೆ. ಅದಕ್ಕೆ ಅವರ ಬುದ್ಧಿ ಚುರುಕಾಗಲಿ ಅಂಥೇಳಿ ಏನೈತಿ ಎಲ್ಲರಿಗೂ ಒಂದೊಂದು ಈ ಥರ ಏನಾದ ಕ್ವಶನ್ಗಳನ್ನ ಹಾಕಿದ್ನಿ ರೀ, ಅವುಗಳನ್ನ ಬಿಡಿಸ್ರಿ ಅಂಥೇಳಿ ಹೇಳಿದಾಗ ಎಲ್ಲರೂ ಏನೈತಿ ತಮ್ಮ ಮೈಂಡ್ ಸೆಟ್ ಆದಂಗೆ ಬಿಡಿಸಾತ್ತಾರೆ. ನೋಡಿರಿ ಯಾವ ರೀತಿ ಬಿಡಿಸ್ತಿದ್ದಾರೆ ಅಂಥೇಳಿ. ನೋಡಿರಿ ಎಲ್ಲರೂ ಒಂದೊಂದು ತಿಳ್ದಂಗೆ ಅವರು ಯಾವ ರೀತಿ ಬರಿತಾ ಇದ್ದಾರೆ ಅಂಥೇಳಿ. ಒಬ್ಬೊಬ್ರು ರೈಟ್ ಬರ್ತಿದ್ರೆ ಒಬ್ಬೊಬ್ರು ರಾಂಗ್ ಬರ್ತಾ ಇದ್ದಾರೆ, ಯಾವ ರೀತಿ ಬರಿತಾ ಇದ್ದಾರೆ ಅಂಥೇಳಿ ನೋಡಿರಿ. ನೀವು ನೀವು ಕೂಡ ಯಾರಾದರೂ ಶಿಕ್ಷಕರಾಗಿದ್ದರೆ ಏನೈತಿ ಈ ರೀತಿ ಮಕ್ಕಳಿಗೆ ಮಾಡಿಸ್ರಿ, ಅವರ ಬುದ್ಧಿಯನ್ನು ಏನೈತಿ ಅವರ ತಗೋ. ನೋಡಿರಿ ಯಾವ ರೀತಿ ಏನೈತಿ ಇವರಿಗೆ ಆ್ಯಕ್ಟಿವಿಟಿಗಳನ್ನು ಮಾಡಿಸ್ತಾ ಇದ್ದೀನಿ ರೀ. ಅವರು ಒಂದು ಆ್ಯಕ್ಟಿವಿಟಿ ಮಾಡ್ಸೋಣ, ಇಲ್ಲರಿ ನನಗೆ ಇದು ಬ್ಯಾಡ್ರಿ, ಇದಾಗನ ಏನೈತಿ ಬೇರೆ ಆ್ಯಕ್ಟಿವಿಟಿ ಮಾಡಿಸ್ರಿ ಅಂಥೇಳಿ ಹೇಳ್ತಾ ಇದ್ರು ರೀ. ಒಂದಾಗನ ಒಂದು ಏನೈತಿ ಅವರಿಗೆ ಬೇರೆ ಬೇರೆ ಥರಗಳನ್ನು ಆ್ಯಕ್ಟಿವಿಟಿಯನ್ನು ಮಾಡಿಸ್ತಾ ಇದ್ನಿ ರೀ. ನೋಡಿರಿ ಇಲ್ಲಿ ರೌಂಡ್ ಹಾಕ್ಲಕ್ಕೆ ಹಚ್ಚೀನಿ ರೀ ಎಲ್ರಿಗೂ ಏನೈತಿ ನೋಡ್ದೇನೈತಿ ರೌಂಡ ಯಾವ ರೀತಿ ಹಾಕ್ತಿದ್ದಾರೆ ಅಂಥೇಳಿ ನೀವು ವೀಕ್ಷಣೆ ಮಾಡ್ಬೋದು ರೀ. ನೋಡಿರಿ ಎಲ್ಲರೂ ಹೆಂಗೆ ಅವ ಸರ್ಕಲ್ ಮಾಡ್ತಾ ಇದ್ದಾರೆ ಅಂಥೇಳಿ. ನೋಡಿರಿ ಇವಾಗ ಸ್ಕೂಲ್ ಟೈಮ ಎಂಡ್ ಆಯ್ತು ರೀ, ಫೈವ್ ಓ ಕ್ಲಾಕ್ ರೀ. ಇವಾಗ ಮಕ್ಕಳೆಲ್ಲರೂ ಏನೈತಿ ಖುಷಿಯಾಗಿ ಮನೆಗೆ ಹೋಗ್ಲಕ್ಕ ತಯಾರಾಗತ್ತಾರೆ ರೀ. ನೋಡಿರಿ ಎಲ್ಲರೂ ಬ್ಯಾಗ್ ತೊಗೊಂಡು ಹೊರಗೆ ಬಂದರಿ. ಇವತ್ತಿನ ಲಾಗ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂಥೇಳಿ ನಾನು ಭಾವಿಸ್ತೀನಿ ರೀ. ಒಂದೇ ಮಾತ್ರ ಮಣ್ಣು ಬರ್ರಿ. ನಾವು ನೋಡ್ರಿ ಮಕ್ಕಳು ತಪ್ಪು ಮಾಡ್ದಲ್ಲಿ ನಾವು ಬೈದರು ಹೊಡೆದ್ರು ಏನೈತಿ ಮಕ್ಕಳು ಏನೈತಿ ಮತ್ತು ಸ್ಕೂಲ್ ಬಿಟ್ಟು ಹೋಗುವಾಗ ಟಾಟಾ ಮಾಡ್ತಾರೆ ರೀ. ಯಾವ ರೀತಿ ಖುಷಿಯಾಗಿ ನಾನು ಕೂಡ ನಿಮ್ಗೆಲ್ಲರಿಗೂ ಟಾಟಾ ಮಾಡ್ತಾ ಬಾಯ್ ಬಾಯ್ ರೀ.